ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ RT 24X7 news Kannada ವಾಹಿನಿ.
ಸಂಕೇಶ್ವರದಂತ ದೊಡ್ಡ ದೊಡ್ಡ ಫ್ಯಾಕ್ಟರಿ ಅವರು 13 13 ತನಕ ರಿಕವರಿ ತೋರಿಸಿದಂತ ರೆಕಾರ್ಡ್ ಅದಾವ. ಮತ್ತೆ ಈಗ ಯಾಕೆ ಕಡಿಮೆ ಆಗತ್ತೈತೆ ಅದು ರಿಕವರಿ? ಈ ರಿಕವರಿ ನಮ್ ಕೈಯಾಗಿಲ್ಲ ಅನ್ನುವಂಥದ್ದು ಕೂಡ ಅದ. ಅದನ್ನು ಸರ್ಕಾರಕ್ಕೆ ನಾನು ನಿಮ್ ಪರವಾಗಿ ಆಗ್ರಹ ಮಾಡ್ತೀನಿ. ರಿಕವರಿಯನ್ನ ಸರ್ಕಾರ ತನ್ನ ಕಂಟ್ರೋಲ್ ಆಗಿ ಇಟ್ಕೋಬೇಕು, ಕಾರ್ಖಾನೆ ಕಂಟ್ರೋಲ್ ಆಗಿ ಕೊಡಬಾರದು ಅನ್ನುವಂಥದ್ದು ಕೂಡ ನನ್ನ ಆಗ್ರಹ ಅದ. ಅದ್ರ ಜೊತೆಗೆ ತೂಕ, ಮೊನ್ನೆ ಸಿದ್ದರಾಮಯ್ಯನವ್ರನ್ನ ಅಭಿನಂದನೆ ಹೇಳ್ತಾರೆ ಅವರು. ರೈತರ ಪರವಾಗಿ ಕಳೆದ ಬಜೆಟ್ ನಲ್ಲಿ ಸಕ್ಕರೆ ಕಾರ್ಖಾನೆ ಎದುರುಗಡೆ ಕಾಟ ಹಾಕಬೇಕು, ಎಪಿಎಂಸಿ ಕಂಟ್ರೋಲ್ ಕಾಟ ನಡಿಬೇಕು, ಅಲ್ಲೇ ತೂಕ ಆಗ್ಬೇಕು, ಅಲ್ಲೇ ತೂಕ ಆದ್ಮೇಲೆ ಕಾರ್ಖಾನೆಗೆ ಹೋಗ್ಬೇಕು ಅನ್ನುವಂತ ಒಂದು ನಿರ್ಣಯವನ್ನು ಮಾಡಿದ್ರು. ಆದ್ರೆ ಅಭಿನಂದನೆ ಹೇಳ್ತಾರೆ, ಆದ್ರೆ ಅದನ್ನು ಜಾರಿ ಮಾಡಲಿಲ್ಲ ಅವರು. 2024ರ ಫೆಬ್ರವರಿ ಒಳಗೆ ಬಜೆಟ್ ಒಳಗದ, ಬಜೆಟ್ ಕಾಪಿ ಒಳಗೆ ನೋಡ್ರಿ ಎಲ್ಲರೂ. ಆದ್ರೆ ಅದನ್ನ ಜಾರಿ ಮಾಡಲಿಲ್ಲ. ಮತ್ತೆ ನೀವು ಬರೀ ಘೋಷಣೆ ಮಾಡಿಬಿಟ್ರೆ ಆಗೋದಿಲ್ಲ, ಜಾರಿ ಮಾಡ್ಬೇಕಾಗ್ತದ. ಅದಕ್ಕೊಂದು ಇಲಾಖೆ ಅದ, ಸಕ್ಕರೆ ಸಚಿವರದಾರ. ಆ ಸಕ್ಕರೆ ಸಚಿವರಾಗಿರ್ಬೋದು ಅಥವಾ ಉಳಿದಂತ ಮುಖ್ಯಮಂತ್ರಿಗಳಿರ್ಬೋದು, ಉಳಿದಂತ ಜಿಲ್ಲೆಯ ಮಂತ್ರಿಗಳಿರ್ಬೋದು, ಅವರೆಲ್ಲ ಒತ್ತಾಯ ಮಾಡಿ ಆಯಾ ಕಾರ್ಖಾನೆ ಎದುರುಗಡೆ ಒಂದ್ಸಲ ಕಾಟ ರೆಡಿ ಆತಂದ್ರ, ರೈತನ ಹೊಲದಿಂದ ಕಾಟದ ಮೇಲೆ ತೂಕ ಆತಂದ್ರ ಅಲ್ಲಿ ಆಟೋಮೆಟಿಕ್ ನಮ್ಗೆ ಅಲ್ಲೂ ಲಾಭ ಆಗ್ತದೆ. ಇಲ್ಲಾಂದ್ರೆ ಇಲ್ಲಿ ಏನಾಗ್ತೈತೆ ಅಂದ್ರೆ ಸಿಕ್ಕಾಪಟ್ಟೆ ಪರ್ಮಿಟ್ ಕೊಟ್ಬಿಟ್ಟಿರ್ತಾರೋ, ಆ ಕಾರ್ಖಾನೆ ಮಾಲೀಕ 2 ದಿವಸ ಹೊರಗೆ ನಿಲ್ಲಿಸಿದ್ರು ನಮ್ ತೂಕದೊಳಗೆ ಅಲ್ಲಿಯೂ ಶಾರ್ಟೇಜ್ ಬರ್ತದೆ. ಮತ್ತು ಕಬ್ಬು ಕಟಾವಾಗೋಕ್ಕಿಂತ ಮೊದಲ 15 ದಿವಸ, 20 ದಿವಸ, ತಿಂಗಳು ನಮ್ಮ ಮಂದಿ ಒಳಗ ಜಮೀನಿನೊಳಗ ಗಾಡಿ ಹಾಕ್ಬೇಕಾಕೈತಿ, ಅದ್ರ ಗಾಡಿ ಸಿಗ್ತಾವ ಅಂತ ಹೇಳಿ ನೀರ್ ಹಸು ಬಂದ್ ಮಾಡಿಬಿಡ್ತಾರೆ. ಅಲ್ಲಿಯೂ ನಮ್ ತೂಕದಾಗ ಮೋಸ ಆಕೈತಿ, ಅಲ್ಲಿಯೂ ಕಬ್ಬು ತನ್ನ ತೂಕ ಕಳ್ಕೊಂಡ್ ಬರ್ತೈತಿ. ಕಬ್ಬು ಕಟಾವಾದ ನಂತರ ತೂಕ ಬಹಳ ಲಘು ಕಡಿಮೆ ಆಗತೈತಿ, ಅದು ಕಾರ್ಖಾನೆಗೆ ಹೋಗಿ ಅಲ್ಲಿಯೂ ನಮಗೆ ಮೋಸ ಆಗತೈತಿ. ಈ ಸೈಂಟಿಫಿಕ್ ವೈಜ್ಞಾನಿಕವಾದಂತ ಆಧಾರ ಇಟ್ಟುಕೊಂಡು ರಾಜ್ಯ ಸರ್ಕಾರಗಳು ರೈತರ ನೆರವಿಗೆ ಬರಬೇಕಾದಂತ ಅಗತ್ಯ ಇದೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಒಂದು. ಇದಾದ್ಮೇಲೆ ಪ್ರತಿ ವರ್ಷ ಮುಖ್ಯಮಂತ್ರಿಗಳು, ಸಕ್ಕರೆ ಸಚಿವರು, ಎಲ್ಲಾ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು, ಕಬ್ಬು ಬೆಳೆಗಾರರು, ರೈತ ಸಂಘಟನೆ ಮುಖಂಡರು ಎಲ್ಲರೂ ಒಂದು ಮೀಟಿಂಗ್ ಕರಿಬೇಕಾಗೈತೆ ಪ್ರತಿ ವರ್ಷ. ಇಲ್ಲೆಲ್ಲ ನಾವು ಹೊಯ್ಕೊಂಡ ಮೇಲೆ ನೀವು ಮೀಟಿಂಗ್ ಕರೀದಲ್ಲ. ಪ್ರತಿ ವರ್ಷ ಕಾರ್ಖಾನೆ ಚಾಲು ಆಗೋಕ್ಕಿಂತ ಮುಂಚೆ, ಪ್ರತಿ ವರ್ಷ ಅಕ್ಟೋಬರ್ ಕಾರ್ಖಾನೆ ಚಾಲು ಆಗ್ತಾವ, ವಿಜಯದಶಮಿ ಆದ ಕೂಡಲೇ ಪೂಜೆ ಮಾಡಿ. ಏನ್ ದಾರಿ ಆಗಿದೆ ನೀವು? ನೀವು ಮುಖ್ಯಮಂತ್ರಿಗಳನ್ನು ಹೆಜ್ಜೆ ಮುಂದೆ ಬಂದು ಎಲ್ಲರೂ ಒಂದ್ ಸಭೆ ಕರೆದು ಹೋದ ವರ್ಷದ ಏನಾಗ್ಯದ, ಎಷ್ಟಕ್ಕೆ ಕೊಟ್ರಿ, ಎಷ್ಟು ಬಾಕಿ ಉಳಿತು, ಈ ವರ್ಷ ಏನ್ ಮಾಡ್ಬೇಕು ಅನ್ನುವಂಥದ್ದು ಆಗ್ಬೇಕಲ್ಲ.
ಮಾಡ್ತಾ ಇಲ್ಲ. ಹೀಗಾಗಿ ಅದು ಕೂಡ ಮಾಡ್ಬೇಕನ್ನುವಂತ ಒತ್ತಾಯ ನಂದದ. ಕೇವಲ ಇವತ್ತು ನಾವೇನೋ 3500 ಕೇಳ್ತಾ ಇದ್ದೀವಿ, ಅದೆಲ್ಲ ಒಂದು ನೆಗೋಸಿಯೇಷನ್ ಆಗಿ ಒಂದು ದರ ಘೋಷಣೆ ಆಗಿ ಬಿಟ್ಟ ನಂತರ ನಾವು ವಾಪಸ್ ಮನೆಗೆ ಹೋಗೋದಲ್ಲ. ಪ್ರತಿ ವರ್ಷಕ್ಕೆ ಏನೇನು ಅನುಕೂಲ ಆಗಬೇಕಾಗವ ಈ ಎಲ್ಲಾ ಅನುಕೂಲಗಳನ್ನು ಕೂಡ ನಾವು ಕೇಳಬೇಕಾದಂತ ಅಗತ್ಯ ಇದೆ. ಇದರ ಬಗ್ಗೆ ಕೂಡ ಸರ್ಕಾರ ಗಮನ ಹರಿಸಬೇಕಾದಂತ ಅಗತ್ಯ ಇದೆ ಅನ್ನುವಂತ ಮಾತನ್ನು ಕೂಡ ಇವತ್ತು ನಾನು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ರೈತರು, ಈ ನಾಡಿಗೆ ಅನ್ನ ಕೊಡ್ತಕ್ಕಂಥ ರೈತ ಬೀದಿಗೆ ಬಂದು ಇಲ್ಲಿ ಕುಂತಾಗ ಕನಿಷ್ಠ ಪಕ್ಷ ಆ ಸಮಸ್ಯೆ ಪರಿಹಾರ ಆಗ್ತದೆ ಬಿಡ್ತದೆ ಎರಡನೇ ವಿಷಯ, ಹಗ್ಗ ಜಗ್ಗಾಟ ಇರ್ತದೆ. ಆದ್ರೆ ಆ ಸಮಸ್ಯೆಗೆ ಪ್ರಾಮಾಣಿಕವಾಗಿ ನಾನು ಪರಿಹಾರ ಹುಡುಕ್ತೀನಿ ಅಂತಕ್ಕಂಥದ್ದು ಕೂಡ ಇವತ್ತು ಜಿಲ್ಲಾಡಳಿತ ಇರ್ಬೋದು, ಜಿಲ್ಲೆಯ ಮಂತ್ರಿಗಳಿರ್ಬೋದು, ಸರ್ಕಾರ ಇರ್ಬೋದು, ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ರಲ್ಲ, ಇದನ್ನ ನಾನು ಖಂಡನೆ ಮಾಡ್ತೀನಿ ರೈತರ ಪರವಾಗಿ. ಹೀಗಾಗಿ ನಾವು ಈ ಹೋರಾಟ ಏನ್ ಮಾಡ್ತಾ ಇದ್ರಿ, ಹೋರಾಟ ಯಶಸ್ವಿ ಆಗ್ಲಿ, ನಿಮ್ ಜೊತೆಗೆ ನಾವು ಇದೀವಿ. ಮತ್ತು ಕೇಂದ್ರ ಸರ್ಕಾರದ ಪರವಾಗಿ ತಾವೇನು ಹೇಳ್ತಾ ಇದ್ದೀರಿ, ನಾನು ನಿನ್ನೆ ಬರ್ಬೇಕಾದ್ರೆ ನಮ್ಮ ಕೇಂದ್ರದ ಆಹಾರ ಸಚಿವರ ಕಡೆ ಈ ವಿಷಯವನ್ನ ಅವರು ಸಿಗಲಿಲ್ಲ ಪರ್ಸನಲ್ ಆಗಿ, ಪ್ರಹ್ಲಾದ್ ಜೋಶಿ ಅವರು. ನಾನು ಏರ್ಪೋರ್ಟಿಗೆ ಬರೋಕ್ಕಿಂತ ಮುಂಚೆ ಗದ್ದಿಗೌಡರು ನಾವು ಸೇರಿದೀವಿ, ಸೇರಿ ಅವರ ಗಮನಕ್ಕೂ ತರುವಂತ ಪ್ರಯತ್ನ ಮಾಡಿದೀವಿ. ಪ್ರತಿನಿತ್ಯ ಸ್ವಯಂ ಪ್ರೇರಿತವಾಗಿ ಯಾವುದೇ ಪಕ್ಷದ ಆಧಾರದಿಂದ, ಯಾವುದೇ ಜಾತಿ ಭೇದ ಇಲ್ಲ, ನಮ್ಮ ರೈತರು ಇವತ್ತು ಬೀದಿಗೆ ಬಂದಿದಾರ, ಹತ್ತಾರು ಸಾವಿರ ಜನ ಸೇರ್ತಾ ಇದಾರ. ಇದ್ರ ಬಗ್ಗೆ ಗಂಭೀರವಾದಂತ ಚಿಂತನೆ ಆಗ್ಬೇಕಾಗ್ತದೆ ಅನ್ನುವಂತ ಮಾತನ್ನು ಕೂಡ ನಾನು ನಿನ್ನೆ ಹೇಳಿದ್ದೀನಿ ಅವ್ರಿಗೆ. ಅವ್ರು ಹೇಳಿದ್ರು ಪೂರ್ಣ ಆಗೋದಿಲ್ಲ, ನಾವು ವೈಯಕ್ತಿಕ ಕೂತಾಗ ಏನ್ ಸಹಾಯ ಸರ್ಕಾರ ಮಾಡ್ಬೇಕಾಗ್ತದೆ ಅದನ್ನ ಚರ್ಚೆ ಮಾಡೋಣ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಹೀಗಾಗಿ ಅಲ್ಲಿಯೂ ಕೂಡ ನಾವು ಒತ್ತಾಯವನ್ನು ಹಾಕ್ತೀವಿ. ನಮಗ ಪಾರ್ಟಿ ಬೈಂಡಿಂಗ್ ಅದ, ಅದ್ರ ಒಪ್ಕೋತೀನಿ ನಾನು. ಆದ್ರೆ ಜನರ ಪರವಾಗಿ ಇದು ಸರಿ ಇದು ತಪ್ಪು ಅಂತ ಹೇಳುವಂತ ಅವಕಾಶ ನಮ್ಮ ಪಾರ್ಟಿ ನಮ್ಗೆ ಕೊಟ್ಟದ, ಅದ್ರೊಳಗೆ ಏನ್ ತಪ್ಪಿಲ್ಲ. ಯಾಕಂದ್ರೆ ನಾನು ವಾಪಸ್ ಊರಿಗೆ ಬರ್ಬೇಕಲ್ಲ, MP ಅಂತ ಏನಲ್ಲಿ ಗುಟ್ಟಾಡ್ಕೊಂಡು ದಿಲ್ಲಿ ಕುಂದ್ರ ಅವ್ರದ್ದು, MLA ಇದ್ದವ್ರು ಗುಟ್ಟಾಡ್ಕೊಂಡು ಬೆಂಗಳೂರು ಹಾಕೊಂಡ್ರ ಅವ್ರದ್ದು, ವಾಪಸ್ ನಾವು ಊರಿಗೆ ಬರ್ಬೇಕಾಗ್ಯದ. ನಾವು ರೈತರದೀವಿ, ನಾವು ಕಬ್ಬೆಳೆಗಾರದೀವಿ. ಹೀಗಾಗಿ ಈ ರೈತರ ಪರವಾಗಿ, ಕಬ್ಬೆಳೆಗಾರ ಪರವಾಗಿ ಧ್ವನಿ ಎತ್ತಕ್ಕಂತ ಕೆಲಸ ಪ್ರಾಮಾಣಿಕವಾಗಿ ನಾವೆಲ್ಲರೂ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಕೊನೆಗೆ ನಾನು ನಿಮ್ಮನ್ನ ಇಷ್ಟೇ ವಿನಂತಿ ಮಾಡ್ತೇನೆ. ಈ ಹೋರಾಟ ನಡೆದಂತ ಸಂದರ್ಭದಲ್ಲಿ ಮುಖಂಡರು ಹೋರಾಟ ಸಂಘಟನೆ ಮಾಡ್ತಾರೆ. ಬಹಳ ಮಂದಿ ನಾವು ಬಹಳ ಮಂದಿ ಮಾತಾಡಕ್ಕೆ ಚಾಲು ಮಾಡ್ತೀವಿ. ಯಾಕಂದ್ರೆ ನಾನು ಇಂಥ ಹೋರಾಟ ಮಾಡೇ ಬಂದಿದ್ದೇನೆ. ಆ ಹೋರಾಟದ ತಿಕ್ಕಿ ತಪ್ಪಿಸ್ತಕ್ಕಂಥ ಕೆಲಸ ಪ್ರಾರಂಭ ಆಗ್ತಾವ. ಪ್ರಾಮಾಣಿಕವಾಗಿ ನಾವೆಲ್ಲರೂ ಯಾರು ಹೋರಾಟವನ್ನು ಸಂಘಟನೆ ಮಾಡಿರ್ತಾರೆ, ಆ ಸಂಘಟಕರು ಹೇಳಿದಂತ ಮಾತುಗಳನ್ನು ಕೇಳ್ಕೊಂಡು ಅವ್ರ ಮೇಲೂ ಸುಮ್ ಸುಮ್ಮ ಆರೋಪ ಮಾಡುವಂತದ್ದು ನಡೀತಾವ. ಯಾಕಂದ್ರೆ ನಾನು ಹೋರಾಟ ಮಾಡಿದ ಬಹಳ ಮಂದಿ ಹಿಂಗ ಆರೋಪ ಮಾಡ್ತಿದ್ರು, ಕೇಳಿ ಬೇಜಾರಾಗ್ಬಿಡ್ತಿತ್ತು, ಯಾಕೆ ಮಾಡಬೇಕಪ್ಪ ಈ ಹೋರಾಟ ಅಂತ ಹೇಳಿ. ಆದ್ರೆ ಇವತ್ತು ಹೋರಾಟ ಮಾಡ್ತಕ್ಕಂಥ ಮುಖಂಡರ ಮೇಲೆ ವಿಶ್ವಾಸ ಇಟ್ಟು ಎಷ್ಟು ಸಾಧ್ಯದ ಅಷ್ಟು ಹೆಚ್ಚು ಕೊಡೋದಕ್ಕೆ ನಾವು ಕೂಡ ನಿಮ್ ಜೊತೆ ಇದೀವಿ, ಕೈ ಜೋಡಿಸ್ತೀವಿ. ಇದಕ್ಕೆ ಒಂದು ಸಂಘಟಿತರಾಗಿ, ಯಾಕಂದ್ರೆ ಎತ್ತ ಎರಿಗಾದ್ರ ಕೋನ್ ಕೆರೆಗೆ ಅನ್ನುವಂಗ ಆಗ್ಬಾರ್ದು ನಮ್ಮ ಹೋರಾಟದೊಳಗು.
ಬ್ಯಾಸತ್ ಬಿಡ್ತೈತೆ ನಮ್ಮ ಮಂದಿ. ಕೆಲವು ಮಂದಿ ಕೊಟ್ಟಾಗ ಮನೆಗೆ ಹೋಗೋದಂತಾರು, ಕೆಲವು ಮಂದಿ ಕೊಟ್ಟಾಗ ತಗೊಂಡ್ ಮನೆಗೆ ಹೋಗೋದಂತಾರು, ಕೆಲವು ಮಂದಿ ಕಬ್ಬು ಹುಡುಗಾದ ತಡಿ ಅಲ್ಲಿ ಎಲ್ಲಿ ಅಂತಾರು, ಕೆಲವು ಮಂದಿ ಒಣಗ ಬಿಡೋದು ಒಂದು ವರ್ಷ ಅಂತಾರು. ಹಿಂಗ ಆಗ್ಬಾರ್ದು. ಒಂದು ಇಲ್ಲಿ ಏನು ನಿರ್ಣಯ ತಗೋತಾರ ಸಂಘಟಕರು, ಒಂದ್ 8-10 ಮಂದಿ ಅಥವಾ 20 ಮಂದಿ ಕೂಡಿ ನೀವೆಲ್ಲರೂ ಕೂಡಿ ಒಂದು ಡಿಸಿಷನ್ ತಗೊಂಡಿದ್ದನ್ನ ಉಳಿದವರೆಲ್ಲರೂ ಪಾಲಿಸಬೇಕಾಗತ್ತೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಿಮ್ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ. ಕೊನೆಗೆ ಕಾರ್ಖಾನೆ ಮಾಲೀಕರಿಗೆ ನಾನು ವಿನಂತಿ ಮಾಡ್ತೇನೆ, ಒಂದೊಂದು ಕಾರ್ಖಾನೆ ಬಹಳ ಅಂದ್ರೆ ಒಂದ್ 5-5 ಲಕ್ಷ ಟನ್ ಹೊಡಿತೀರಿ ಅಂತ ಇಟ್ಕೊಳ್ರಪ್ಪ. ಒಂದ್ 5-5 ಲಕ್ಷ ರೂಪಾಯಿ ಟನ್ ಕಬ್ಬು ನೀವು ಹೊಡೆದ್ರ ಒಂದು ಟನ್ ಕಬ್ಬಿಗೆ 100 ರೂಪಾಯಿ ಹೆಚ್ಚು ಕೊಟ್ಟರು 5 ಕೋಟಿ ರೂಪಾಯಿ ನೀವು ಕೊಡಕಾಕೈತೆ ರೈತರಿಗೆ, 5 ಕೋಟಿ ರೂಪಾಯಿ. ಅರೆ ಮೊನ್ನೆ ಡಿಸಿಸಿ ಬ್ಯಾಂಕ್ ಚುನಾವಣೆ ಒಳಗೆ ಒಂದೊಂದು ಸೀಟ್ ಆರಿಸಿ ಬರಕ 5-5 ಕೋಟಿ ರೂಪಾಯಿ ಖರ್ಚು ಮಾಡ್ತೀನಿ, ನಾಚಿಕೆ ಆಗುದಿಲ್ಲ ನಿಮ್ ರೈತರಿಗೆ ಕೊಡಕ್ಕಾಗುದಿಲ್ಲ. ರೈತರಿಗೆ ಅಂತ ವಿನಂತಿ ಮಾಡ್ತೀನಿ ನಾನು. ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತೀವಿ ಎಲೆಕ್ಷನ್ ಸಂದರ್ಭ, ಚುನಾವಣೆ ಸಂದರ್ಭದಾಗ, ಯಾಕೆ ರೈತರಿಗೆ ಕೊಡಕ್ಕಾಗೋದಿಲ್ಲ? ನೀವು ಕಾರ್ಖಾನೆ ಮಾಡ್ಕೊಂಡು ಕಾರ್ಖಾನೆ ಮಾಲೀಕರು ಕೂಡ ಸರ್ಕಾರದ ಜೊತೆ ಕೈ ಜೋಡಿಸ್ಬೇಕಾಗ್ತದ. ನಮ್ಮ ರೈತರಿಗೆ ವಿನಂತಿ ಮಾಡ್ತೇನೆ ನಾನು, ಇನ್ನು ಮುಂದಿನ ದಿವಸ ನಾವು ಹೆಂಗ್ ಡಿಸಿಷನ್ ತಗೋಬೇಕಾಗಲ್ಲ, ನೀ ಕಾರ್ಖಾನೆ ಇಟ್ಕೋ ಇಲ್ಲ MLA ಇಟ್ಕೋ, MLA ಬೇಕಂದ್ರೆ ಕಾರ್ಖಾನೆ ಬಿಡು, ಕಾರ್ಖಾನೆ ಬೇಕಂದ್ರೆ MLA ಬಿಡು ಅಂತ ಹೇಳ್ಬೇಕಾಗತ್ತೆ. ಆಗ್ಲಿಲ್ಲ ಅಂದ್ರ ನೀವು ಹಿಂಗ ರಸ್ತಾದಾಗ ನಾವು ನೀವು ಕುಂದ್ರದಾಕೈತಿ. ಹೀಗಾಗಿ ಯಾರು ರೈತ ಪರ ಚಿಂತನೆ ಇರ್ತಾರ ಅಂತವರಿಗೆ ಶಕ್ತಿ ತುಂಬತಕ್ಕಂತ ಕೆಲಸ ಕೂಡ ನಾವು ಮಾಡ್ಬೇಕಾಗ್ತದೆ. ಸ್ಮಶಾನ ವೈರಾಗ್ಯ, ಸಭಾ ವೈರಾಗ್ಯ ಅಂತ ಹೇಳ್ತಾರಲ್ಲ, ಸ್ಮಶಾನಕ್ಕೆ ಹೋದಾಗ ಹೇಳ್ತಾರ, ಇನ್ನೇನ್ರಿ ಜೀವನದಾಗ ಏನಿಲ್ಲ, ಇನ್ನೇನ್ ಬಾಳಿಲ್ಲ, ನಾವ್ ಹಂಗ ಆಗ್ಬಾರ್ದು ಹಿಂಗ ಆಗ್ಬಾರ್ದು ಅಂತೇಳಿ ಮನೆಗೆ ಹೋದ ಕೂಡಲೇ ಚಾಲು ಆಕೈತಿ ಮತ್ ಬಾಳೆ ಸುತ್ತ. ಹಂಗೆ ಸಭೆ ಕುಂತಾಗು ಯಾರೇ ಮಾತಾಡಿದಾಗ ಚಪ್ಪಾಳೆ ಹೊಡೆದು ಎದ್ದು ಹೋಗೋದಲ್ಲ, ಮುಂದಿನ ಸಲ ನಿರ್ಣಯ ಮಾಡ್ಬೇಕಾಗೈತೆ ನಾವೆಲ್ಲ ಸೇರಿ. ಈ ರೈತರಿಗೂ ಒಂದು ತಾಕತ್ತೈತೆ ಅಂತ ಗೊತ್ತಾದಾಗ ಯಾವ ಕಾರ್ಖಾನೆ ಮಾಲೀಕರು ಕೂಡ ನಿಮ್ ಮನೆ ಬಾಗಿಲಿಗೆ ಬರ್ಬೇಕಾಗ್ತದ, ನೀವ್ ಹೇಳಿದಂಗೆ ಕೇಳ್ಬೇಕಾಗ್ತದ. ಆ ದಿಕ್ಕಿನಾಗೂ ಕೂಡ ಚಿಂತನೆ ಆಗ್ಬೇಕಾಗ್ತದ. ಹೀಗಾಗಿ ಈ ಸಂದರ್ಭ ನಾವು ವಿಷಯ ಬಹಳ ಮಾತಾಡುದು, ಯಾಕಂದ್ರೆ ಪಾಪ ಸಂಘಟನೆ ಅವ್ರು ಮಾಡಿದಾರ, ಬಂದ್ ನಾವೇನಾರ ಮಾತಾಡಿ ಸಂಘಟನೆ ಪೆಟ್ಟ ಐತಂದ್ರೆ ಆಗುದು ಬೇಡ ಅಂತೇಳಿ. ಇಲ್ಲಿದ್ದವ್ರು ಅನೇಕ ಸ್ನೇಹಿತರು ನನ್ನ ಜೊತೆ ಹೋರಾಟದಾಗಿದ್ದವ್ರು, ನಾನು ಅವ್ರ ಜೊತೆ ಹೋರಾಟದಾಗಿದ್ದವ್ರಿದ್ರು. ಬಹಳ ಸಲ ಹೋರಾಟ ಮಾಡಿ ಮಾಡಿ ನಮ್ಮೆಲ್ಲ ಲಾಠಿ ಚಾರ್ಜ್ ಆಗಿ ಖಾಸಗಿ ಗುಂಡಗಳು ಬಂದು ನಾವು ಹೊಡಿ ಬಡಿ ಅಂತೇಳಿ ಬಂದಾಗೂ ನಾವು ಹೆಂಗ ರಕ್ಷಣೆ ಮಾಡ್ಕೊಂಡು ಅನ್ನೋದು ಚುನಾವಣೆ ಗೊತ್ತದ. ಇಲ್ಲಿ ನಮ್ ತುಕ್ಕಾನಟ್ಟಿ ಸ್ನೇಹಿತರು ಬಂದಾರ, ಅವ್ರೆಲ್ಲರಿಗೂ ಗೊತ್ತದ. ಅಂದ್ರ ಒಂದ್ಸಲ ಕೈಗೆ ತಗೋತಾರ, ಕಾನೂನು ಕೈಗೆ ತಗುವಂತ ವ್ಯವಸ್ಥೆ ಆಗ್ತಾವ. ಆದ್ರಿಂದ ನಾನು ರೈತರಿಗೆ ವಿನಂತಿ ಮಾಡುವುದೇನಂದ್ರೆ, ಈ ಹೋರಾಟ ನಡೆದಂತ ಸಂದರ್ಭದಲ್ಲಿ ಯಾರೋ ಎಂಟು ಜನ ನಿರ್ಣಯ ಮಾಡಿದ ಮೇಲೆ ಒಂದ್ ಸ್ವಲ್ಪ ಅದ್ರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕಾಗ್ತದ, ಅವರಿಗೆ ಮಾತು ಬಟ್ಟಿಟ್ಟು ಹೋಗುವಂತದ್ದು ಆಗಬಾರ್ದು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಕಳೆದ 2 ದಿವಸದಿಂದ ದೆಹಲಿ ಒಳಗಿದ್ರು ಕೂಡ ನಿರಂತರ ಹೋರಾಟ ಪ್ರಾರಂಭ ಆಗುವ ಮೊದಲನೇ ದಿವಸ ನಾನು ಚುನಾವಣೆ ಜೊತೆ ಮಾತಾಡಿದೆ, ಏನ್ ಮಾಡ್ತೀರಿ, ಹೆಂಗ ಏನಂತ ಎಲ್ಲ ಮಾತಾಡಿ ನಾನು ನಮ್ಮ ಸಹೋದರನ ನನ್ನ ಮಗನ ಈ ಹೋರಾಟದೊಳಗೆ ಕಳಿಸ್ಕೊಟ್ಟಿದ್ದೇನೆ. ನಾನು ಇಲ್ಲ ಅಂದ್ರೆ ನಾ ಬಿಟ್ಟಿಲ್ಲ, ನಮ್ಮ ಕುಟುಂಬದಿಂದ ಒಬ್ರು ಬಂದಿದ್ದಾರೆ ಒಬ್ರಿಬ್ರು. ಆಮೇಲೆ ನಾನು ಕೂಡ ಇವ್ ನಿನ್ನೆ ರಾತ್ರಿ ದೆಹಲಿಯಿಂದ ಬೆಳಗಾವಿ ಫ್ಲೈಟ್ ಸಿಗಲಿಲ್ಲ, ಗೌರಿ ಸಿಕ್ತು. ನಾನು ಗೋವಾಕ್ ಹೋಗಿ ಗೋವಾದಿಂದ ಮತ್ತೆ ರಾತ್ರಿ ಎಲ್ಲ ಬಂದು ಬೆಳಿಗ್ಗೆ ಬೆಳಗಾವಿ ಬಂದು ಸ್ನಾನ ಮಾಡಿ ನಿಮ್ಮನ್ನು ಭೇಟಿ ಆಗ್ಬೇಕಂತೇಳಿ ನಾವು ಇಲ್ಲಿ ಬಂದಿದ್ದೀವಿ. ಹೀಗಾಗಿ ನಾವು ರೈತರ ಪರವಾಗಿ ಇರ್ತೀವಿ, ನಿಮ್ ಜೊತೆ ಇರ್ತೀವಿ. ದೆಹಲಿಯೊಳಗೂ ನಿಮ್ ಪರವಾಗಿ ಪ್ರಯತ್ನ ಮಾಡ್ತೀವಿ, ಕರ್ನಾಟಕ ಸರ್ಕಾರ ಜೊತೆನೂ ನಿಮ್ ಪ್ರಯತ್ನ, ನಿಮ್ ಜೊತೆ ನಾವು ಪ್ರಯತ್ನ ಮಾಡ್ತೀವಿ ಅನ್ನುವಂತ ಅಂತಕ್ಕಂಥ ಮಾತನ್ನ ಹೇಳಿ ಹೋರಾಟ ಯಶಸ್ವಿ ಆಗಲಿ. ನಮ್ಮ ರೈತರಿಗೆ ಎಷ್ಟೇ ದುಡ್ಡು ಜಾಸ್ತಿ ಸಿಕ್ಕರು ಕೂಡ ಅದು ಹೆಚ್ಚು ಲಾಭದಾಯಕ ಅನ್ನುವಂತ ಮಾತನ್ನ ಹೇಳಿ 3500 ರೂಪಾಯಿ ಸರ್ಕಾರ ಕೊಡ್ಲೇಬೇಕನ್ನುವಂತ ಒತ್ತಾಯವನ್ನ ನಿಮ್ ಪರವಾಗಿ ಮಾಡ್ತಾ ನಾನು ಮಾತು ವಿರಾಮ ಹೇಳ್ತೇನೆ. ಎಲ್ಲರೂ ನಮಸ್ಕಾರ.
500 ಏನ್ ತಗೋತೀವಿ, ನಮ್ ಗಟ್ಟಿ ನಿರ್ಧಾರ ಐತೆ ಅಂತ ಮಾಡ್ಕೊಂತೀವಿ. ಅಧಿವೇಶನದಲ್ಲಿ ಸಿದ್ದು ಸವದಿ ಅವ್ರು ಬಹಳ ಚಂದ ಮಾತಾಡಿದ್ರು. ನಮ್ಮವ್ರು ಬಬಲಾದಿ ಕಾಲಕ್ಕೆ ನಾನು ಹೇಳಿದ್ರೆ ನಾನು ನೆನಪು ಮಾಡ್ಕೋತೀನಿ. ಸದಾಶಿವ ಮುತ್ಯ ಅವ್ನು ಹೇಳ್ಯಾನ, ಮಕ್ಕಳ ಬಹಳ ಅಧಿಕಾರ ಐತೆ ಅಂತೇಳಿ, ದೊಡ್ಡವ ಅಂತೇಳಿ, ಶ್ರೀಮಂತ ಅದೇನೆ ಅಂತೇಳಿ, ಜಮೀನ್ ಐತೆ ಅಂತೇಳಿ, ಜ್ಞಾನಿ ಅದೇನೆ ಅಂತೇಳಿ ಅಹಂಕಾರ ಮಾಡಬ್ಯಾಡ್ರಿ. ಮುಂದೆ ಬಾಯಿಗೆ ಬಾಜಾಗಿ ಹಾಕೊಳ್ಳೋ ಕಾಲ ಬರ್ತದೆ ಅಂತ ಕಾಲಜ್ಞಾನ. ಮತ್ ನಾನು ಹೇಳಿದ್ದಲ್ಲ, ಕೋವಿಡ್ ಮಾಸ್ಕ್ ಹಾಕೊಂಡಿಲ್ಲ, ಇನ್ನೊಂದು ಕಾಲಜ್ಞಾನ ಐತಿ. ಬಿದ್ದಿವಂತರು ಮಕ್ಕಳರ ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿರ ಹದ್ದು ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತಾವ ಬರುವ ಎತ್ತರ. ಉಳವಿ ಚನ್ನಬಸವನ ಏನ್ ಹೇಳ್ಯಾನಂದ್ರ ಕೇಳಿ, ಒಂದು ಸೆಕೆಂಡ್ ಕೇಳಿ, ಸರಿ ಕೇಳ್ರಿ. ಚನ್ನಬಸವನ ಒಂದು ಮಾತೇನ, ಉಳವಿ 2033ಕ್ಕೆ ನಾ ಹುಟ್ಟಿ ಬರಾಗ ಜೋಳ ಜೊಟ್ಟೆಲ್ಲ ಆರು ಗಟ್ಟಿ ಕಾಳ ಅಷ್ಟ ಉಳಿತದ ಅಂತ ಹೇಳ್ಯಾನ. ಇಲ್ಲಿ ಗುರ್ಲಾಪುರ ಕ್ರಾಸ್ ನಾವು ಗಟ್ಟಿ ಕಾಳ ಕುಂತೀವಿ.